ಗ್ರಾಮೀಣ ವಿಶ್ವವಿದ್ಯಾಲಯ, ಗ್ರಾಮೀಣ ಅಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದಲ್ಲಿ ಇವತ್ತು ವಿವೇಕಾನಂದರ ಪುತ್ಥಳಿಯನ್ನು ಅನಾವರಣ ಮಾಡಿದ್ದೇವೆ. ಇವತ್ತು 11 ಸೆಪ್ಟೆಂಬರ್ ಬಹಳ ಮಹತ್ವದ ದಿನ. ಚಿಕಾಗೋದಲ್ಲಿ ವಿವೇಕಾನಂದರು ಭಾಷಣ ಮಾಡ್ತಾ, ಭಾಷಣ ಪ್ರಾರಂಭದಲ್ಲಿ "My dear sisters and brothers" ಅನ್ನೋದರ ಮೂಲಕ ಜಗತ್ತನ್ನೇ ಆಕರ್ಷಿಸಿರ್ತಕ್ಕಂಥ ಒಂದು ಇತಿಹಾಸ ವಿವೇಕಾನಂದರು ನಿರ್ಮಾಣ ಮಾಡಿದರು. ಭಾರತ ರಾಷ್ಟ್ರದ ಆ ಒಂದು ಪವಿತ್ರ ಭಾವನೆಗಳನ್ನು ಅಭಿವ್ಯಕ್ತಗೊಳಿಸಿ ಎಲ್ಲರ ಮನಸ್ಸನ್ನು ಗೆದ್ದಂಥ ದಿವಸ ಇವತ್ತು ಸೆಪ್ಟೆಂಬರ್ 11. ಚಿಕಾಗೋದಲ್ಲಿ ವಿವೇಕಾನಂದರು ಭಾಷಣ ಮಾಡ್ತಾರೆ. ಅದರ ಮೂಲಕ ಅವರು ಬಹುದೊಡ್ಡ ಮಾಂಕ್ ಆಗಿ, ಸನ್ಯಾಸಿಯಾಗಿ ಜಗತ್ತಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ, ನಮ್ಮ ಭಾರತೀಯತನವನ್ನು ಮೆರೆಸ್ತಕ್ಕಂಥ ವ್ಯಕ್ತಿಯಾಗಿ ನಮ್ಮೆಲ್ಲರಿಗೆ ಸ್ವಾಭಿಮಾನ, ರಾಷ್ಟ್ರಾಭಿಮಾನ ಬಗ್ಗೆ ವಿಶೇಷ ಪ್ರೇರಣೆಯನ್ನು ನೀಡಿರ್ತಕ್ಕಂಥ ಆ ಮಹಾನ್ ಚೇತನದ ಪುತ್ಥಳಿಯನ್ನು ಇವತ್ತು ನಾವು ಅನಾವರಣ ಮಾಡಿದ್ದೇವೆ. 21 ಫೂಟ್ ಎತ್ತರದ ಈ ವಿವೇಕಾನಂದ ಪುತ್ಥಳಿ ಭಾಳಷ್ಟು ಆಕರ್ಷಕವಾಗಿ ಬಂದಿದೆ, ಭಾಳ ಸುಂದರವಾಗಿ ಬಂದಿದೆ. ಅದಕ್ಕೆ ಸುಮಾರು 18 ಫೂಟ್ನ ಆ ಒಂದು ಪೆಡಿಸ್ಟಲ್ ಸಹಿತ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ವಿವೇಕಾನಂದರು ಏನು ಹೇಳಿದರು ಅದರಲ್ಲಿ ಹೆಕ್ಕಿ ತೆಗೆದು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಆಸಕ್ತಿ ಇರುವ ವಿದ್ಯಾರ್ಥಿಗಳಿಗೆ ಏನು ಹೇಳಬೇಕು, ಹಳ್ಳಿಗಳಿಗೆ ನಡೀರಿ ಅಂಥೇಳಿ ಏನು ಯುವಕರಿಗೆ ಕರೆ ಕೊಟ್ಟಿದ್ದರು ವಿವೇಕಾನಂದರು, ಆ ಮಾತುಗಳನ್ನು ಸಹಿತ ಅಲ್ಲಿ ಬರೆಸೋದ್ರ ಮೂಲಕ ಆ ಒಂದು ಶಕ್ತಿ ಕೇಂದ್ರ ಒಂದು ರೀತಿ ಪ್ರೇರಣಾ ಕೇಂದ್ರ ಆಗ್ತದೆ, ಸ್ಫೂರ್ತಿಯ ಸೆಲೆ ಆಗ್ತದೆ ಅಂಥೇಳಿ ನಾನು ಹಾರೈಸ್ತೇನೆ. ಇವತ್ತು ಸನ್ಮಾನ್ಯ ಹೊರಟ್ಟಿಯವರು, ನಮ್ಮ ವಿಧಾನ ಪರಿಷತ್ತಿನ ಅಧ್ಯಕ್ಷರು, ಆಗಮಿಸಿದರು. ಅನಿವಾರ್ಯವಾಗಿ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಆ ಹಿನ್ನೆಲೆಯೊಳಗೆ ಅದು ಅವರು ಸಹಿತ ವಿಡಿಯೋ ಭಾಷಣಗಳನ್ನು ಕಳಿಸಿದರು. ಅಷ್ಟೇ ಅಲ್ಲ, ಮೈಸೂರಿನ ಮುಕ್ತಿಯಾನಂದ ಸ್ವಾಮಿಗಳು, ನಿರ್ಭಯಾನಂದ ಸ್ವಾಮೀಜಿಯವರು, DR ಪಾಟೀಲರು, ಹಿಂದಿನ ಕುಲಪತಿಗಳು, ಸ್ಥಾಪಕ ಕುಲಪತಿಗಳಾದಂಥ ಸನ್ಮಾನ್ಯ ತಿಮ್ಮೇಗೌಡರು, ಹಿಂದಿನ ಕುಲಪತಿಗಳಾಗಿರ್ತಕ್ಕಂಥ ಚಟ್ಪಲ್ಲಿಯವರು, ಇವತ್ತು ಕುಲಪತಿಗಳಾಗಿ ಸೇವೆ ಮಾಡ್ತಕ್ಕಂಥ ಮಾನ್ಯ ನಾಡಗೌಡರು, ಅಲ್ಲದೆ ಹಲವಾರು ಗಣ್ಯಮಾನ್ಯರು ಇವತ್ತಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಅತ್ಯಂತ ಸುಂದರವಾದ ಕಾರ್ಯಕ್ರಮ ಆಯಿತು. ಆ ಮುಂದಿನ ಪ್ರೊಸೀಡಿಂಗ್ಸನ್ನೆಲ್ಲ ನೀವು ಗಮನಿಸಿದ್ದೀರಿ. ಒಂದು ಅತ್ಯಂತ ಅರ್ಥಪೂರ್ಣವಾಗಿರ್ತಕ್ಕಂಥ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ, ಪ್ರೇರಣೆ ನೀಡ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ಇಲ್ಲಿ ಜರುಗಿತು.
ಸರ್, ಎಷ್ಟು ವೆಚ್ಚದೊಳಗಾಗಿದೆ ಸರ್? ಎಲ್ಲಿ ಮಾಡಿಸಿದ್ರಿ ಸರ್? ಅದು ಅದರ ವಿಶೇಷತೆ?
ಸುಮಾರು 24 ಲಕ್ಷ ರೂಪಾಯಿ ಈ ಪುತ್ಥಳಿಯ ವೆಚ್ಚ.